ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗಣೇಶ್ ಮಂದಿರ್ ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯರಾದ ಗೋವಿಂದರಾಜುರವರು. ಪ್ರತಿ ವರ್ಷದಂತೆ 6, 7, 8ನೇ ತಾರೀಕಿನಂದು ಪಂಚಮುಖಿ ಗಣಪತಿ ದೇವಾಲಯದಲ್ಲಿ 33ನೇ ವರ್ಷದ ಗಣಪತಿ ಹಬ್ಬದ ಮಹೋತ್ಸವ, ವಿಶೇಷ ಪೂಜೆ, ಬೆಳ್ಳಿ ಕವಚದ ಅಲಂಕಾರ ಹಾಗೂ ತಮಟೆ, ಡೊಳ್ಳು ಕುಣಿತ, ವೀರಗಾಸೆ ವಾದ್ಯ, ಗೌರಿ ಗಣೇಶನ ಮೆರವಣಿಗೆ. ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದೇ ರೀತಿ ಈ ಮಣ್ಣಿನ ಗಣೇಶವನ್ನು ಕೂರಿಸಿ POP Ganesha ಇವುಗಳನ್ನೆಲ್ಲನೂ ಇಡಬಾರ್ದು ಅಂತಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದಾದಮೇಲೆ ನಮ್ಮ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ 33ನೇ ವರ್ಷದ ಗಣಪತಿ ಮಹೋತ್ಸವವನ್ನು ನಡೆಸ್ತಾ ಇದ್ದೀವಿ. ಮೊದಲನೇ ದಿವಸ ಗೌರಿ ಪ್ರತಿಷ್ಠಾಪನೆ ಮತ್ತು ಇರುತ್ತೆ. ಇದು ಗಣೇಶನ ಹಬ್ಬದ ದಿವಸ ಬೆಳಗ್ಗೆ 9 ಗಂಟೆಗೆ ಗಣೇಶ ಪ್ರತಿಷ್ಠಾಪನೆ ಆಗುತ್ತೆ. ಅದಾದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆ 6 ಗಂಟೆಗೆ ಮಕ್ಕಳ ಕಾರ್ಯಕ್ರಮ ಇರುತ್ತೆ. ಮಕ್ಕಳು ಎಲ್ಲ ಬಂದು ಭಾಗವಹಿಸಿ ನೃತ್ಯ, ಅವ್ರಿಗೆ ತಮ್ಗೆ ಯಾವ ರೀತಿ ಅನುಕೂಲನೋ ಆ ಥರ ನೃತ್ಯ ಎಲ್ಲ ಮಾಡ್ಬೋದು. ಆಮೇಲೆ ಇದಕ್ಕೆ ಬಹುಮಾನ ವಿತರಣೆ ಕೂಡ ಮಾಡ್ತಿದ್ದೀವಿ. ಅದಾದಮೇಲೆ 8ನೇ ತಾರೀಕು ಅಂದರೆ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಫಲ ಪಂಚಾಮೃತ ಅಭಿಷೇಕ ಇರುತ್ತೆ ಪಂಚಮುಖಿ ಗಣಪತಿಗೆ. ಅದಾದ ಮೇಲೆ ತೀರ್ಥ ಪ್ರಸಾದ ವಿನಿಯೋಗ ಇದೆಲ್ಲ ಇರುತ್ತೆ. ತದನಂತರ 4 ಗಂಟೆಗೆ ಗಣಪತಿಯನ್ನು ರಾಜಬೀದಿಗಳಲ್ಲಿ ಮೆರವಣಿಗೆ ಅಂದರೆ ವಿಸರ್ಜನೆ ಮಾಡ್ತಾ ಇದ್ದೀವಿ. ಎಲ್ಲ ನಾಗರಿಕರು ಬಂದು ಭಾಗವಹಿಸಿ ಈ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಿದ್ದೀವಿ.